Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದ ಹಾವೇರಿ ಲೋಕಸಭಾ ಚುನಾವಣೆ ಅಂಗವಾಗಿ ನರೇಗಲ್ ಪಟ್ಟಣಕ್ಕೆ ಆಗಮಿಸಿದಂತಹ ಜಿಎಸ್ ಪಾಟೀಲ್ ನೇತೃತ್ವದಲ್ಲಿ ಹಾವೇರಿ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ನರೇಗಲ್ ಪಟ್ಟಣದಲ್ಲಿ ತೆರೆದ ವಾಹನದ ಮೂಲಕ ರೂಢಿಸುವ ಮೂಲಕ ನರೇಗಲ್ ಪಟ್ಟಣದಲ್ಲಿ ಪ್ರಚಾರವನ್ನು ನಡೆಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಟಿ ಈಶ್ವರ್ ಮತ್ತು ಸಿದ್ದಪ್ಪ ಬಂಡಿ, ಡಾಕ್ಟರ್ ಬನ್ನೂರು ಹಾಗೂ ಮುಂತಾದ ಕಾಂಗ್ರೆಸ್ ಮುಖಂಡರು, ಮಹಿಳೆಯರು ಶೋ ಮೂಲಕ ಅದ್ಧೂರಿ ಪ್ರಚಾರ ನಡೆಸಿದ್ರು. ಈ ಸಂದರ್ಭದಲ್ಲಿ ಡೊಳ್ಳು, ಭಜನೆ ಮುಂತಾದ ಮನೋರಂಜನೆಯ ಜೊತೆಗೆ ಜನಸಾಗರವೇ ಕೂಡಿತ್ತು. Shivasangayya Shantayya Math, NKS TV4, Gajendragad.
ರಾಜಕೀಯ ಪಕ್ಷಗಳು ಯಾರು ಬಿಜೆಪಿಯ ಧೋರಣೆಗಳಿಗೆ ಪಕ್ಷದ ನೇತೃತ್ವದಲ್ಲಿ ಒಂದು INDIA ಅನ್ನೋ ಒಕ್ಕೂಟವನ್ನು ನಾವೆಲ್ಲ ರಚನೆ ಮಾಡಿಕೊಂಡಿದ್ದೇವೆ. ಈ ಒಕ್ಕೂಟ ಇವತ್ತು ಈ ದೇಶದ ಸಂವಿಧಾನ, ಈ ದೇಶದ ಅಖಂಡತೆ ಇವನ್ನೆಲ್ಲ ಕಾಪಾಡಬೇಕು ಅನ್ನೋ ವಿಚಾರದಲ್ಲಿ ನಾವೆಲ್ಲ ಒಂದಾಗಿದ್ದೇವೆ. ಇವತ್ತು ಮೋದಿಯವರ ಭ್ರಮೆ ಇದು, ನಾವು 400 ಸೀಟ್ ಬರ್ತೀವಿ, 400 ಸೀಟ್ ಬರ್ತೀವಿ, ಆದ್ರೆ ಪರಿಸ್ಥಿತಿ ಬೇರೆ ಇದೆ. ಈ ಟಿವಿ ಪೇಪರ್ಗಳಿಗೆ ನಂಬುವಂತ ವ್ಯವಸ್ಥೆ ಇಲ್ಲ. ನಾನ್ ಬೇಕಾದ್ರೆ ಬಿಜೆಪಿ ಅವ್ರಿಗೆ ಚಾಲೆಂಜ್ ಮಾಡ್ತೀನಿ. ಇವತ್ತೂ ಕೂಡ ನೀವು ಏನಿಲ್ಲ ಟಿವಿ ಮಾಧ್ಯಮ ಅದಾವಲ್ಲ ಅವನ್ನೆಲ್ಲ ಬಂದ್ ಮಾಡ್ರಿ. ಓಟ್ ಯಾರಿಗೆ ಹಾಕ್ತಾರೆ ನೋಡು ಈ ದೇಶದ ಜನ. ಬಂದ್ ಮಾಡ್ಲಿ ನೋಡೋಣ. ಬೆಳಗ್ಗಿಲಿಂದ ಸಂಜೆ ತನಕ ಬರೀ ಸುಳ್ಳು ತೋರಿಸ್ಕೊಂತ ಹೊಂಟವ್ರು. ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವೇನ್ ಹೇಳಿದೆ, ನಮ್ಮ ಒಕ್ಕೂಟ ಕಡಾಖಂಡಿತವಾಗಿ 2024ನೇ ಇಸ್ವಿಯಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸಮ್ಮಿಶ್ರ ಸರ್ಕಾರ ರಚನೆ ಹಾಗೆ ಆಗ್ತೈತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೇನೆ.